ಮಂಗಳೂರು ಮತ್ತು ಕಬಕ ಪುತ್ತೂರು ಪ್ಯಾಸೆಂಜರ್ ರೈಲು ಕುಕ್ಕೆ ಸುಬ್ರಹ್ಮಣ್ಯದವರೆಗೂ ಕೂಡ ಎಕ್ಸ್ಟೆನ್ಷನ್ ಆಗಿದೆ. ಇದು ದೀರ್ಘಕಾಲದ ಬೇಡಿಕೆ ಆಗಿತ್ತು ಅನ್ನೋದು ಹೇಳಿದ್ದಾರೆ. ಇವತ್ತು ನಾವು ಇದನ್ನು ಯಾವ ರೀತಿ ಏನು ಟೈಮಿಂಗ್ಸ್ ಎಲ್ಲ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಅದನ್ನು ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಏನು ಕುಕ್ಕೆ ಸುಬ್ರಹ್ಮಣ್ಯ, ಸಕಲೇಶ್ಪುರ ಮತ್ತು ಕುಕ್ಕೆ ಮಧ್ಯದಲ್ಲಿರ್ತಕ್ಕಂಥ ಈ ಅವ್ಯವಸ್ಥೆ ಏನಿದೆ ಇದನ್ನು ಸರಿಪಡಿಸ್ತಕ್ಕಂಥ ಅದಕ್ಕೆ ಈಗಾಗಲೇ ಡಿ ಪಿ ಆರ್ ಆಗಿದೆ, ಏನೆಲ್ಲವೂ ಆಗಿದೆ. ನನಗನ್ನಿಸ್ತದೆ ನಿಮ್ಮ ಮೇಮೋ ಟ್ರೈನು ಮೈಸೂರಿಂದ ತುಮಕೂರಿಂದ ಏನು ಓಡಾಡ್ತಾ ಇದೆ ಅದನ್ನು ಇಲ್ಲಿಯೂ ಕೂಡ ತರ್ತಕ್ಕಂಥ ದಿನಗಳು ಸನ್ನಿಹಿತವಾಗ್ತದೆ ಅನ್ನೋ ಮಾತನ್ನು ಕೂಡ ನಿಮಗೆ ಸಮ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಈ ಭಾಗದ ಜನರ ಸರ್ವಾಂಗೀಣ ಅಭಿವೃದ್ಧಿ ನಮ್ಮೆಲ್ಲರ ಆಶಯ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ನಿಮಗೆ ಒಂದು ಸಣ್ಣ ಮನವಿ ಇದು ಮಾಡಿದ್ದೀವಿ, ಇದು ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು, ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ನಿಮಗೆ ನೀಡಿರ್ತಕ್ಕಂಥ ಒಂದು ಸಣ್ಣ ಸಂದೇಶ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಸಾಕಷ್ಟು ಕೆಲಸಗಳನ್ನು ಮಾಡೋಣ. ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ನಮ್ಮ ವಂದೇ ಭಾರತ್ ಸ್ಲೀಪಿಂಗ್ ಕೋಚ್ ಬರ್ತಾ ಇದೆ, ವಂದೇ ಭಾರತ್ ಸ್ಲೀಪಿಂಗ್ ಕೋಚ್ ಬರ್ತಾ ಇದೆ. ಒಂದನ್ನು ಮಂಗಳೂರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡಬೇಕು ಅಂದರೆ, ಒಂದು ಟ್ರೈನಲ್ಲಿ ಸರ್ ಕನಿಷ್ಠ ಏಳ್ನೂರು ಎಂಟುನೂರು ಸಾವಿರ ಜನ ಓಡಾಡ್ಬೋದು. ನೀವು ನೋಡಬೇಕು, ನಮ್ಮ ಏನು ಪ್ರಯಾಗರಾಜ್ನಲ್ಲಿ ಕುಂಭಮೇಳ ಆಯಿತು. ನಾನು ಐದು ದಿನಗಳ ಕಾಲ ಇದ್ದೆ ಖಾದರ್ ಸಾಹೇಬ್ರೆ. ಐದು ದಿನದಲ್ಲಿ ಐನೂರು ಜನ ಟ್ರೈನ್ ಟಿಕೆಟ್ ತಗೊಂಡಿದ್ರೆ ಒಂದೂವರೆ ಸಾವಿರ ಜನ ಹಂಗೆ ಹತ್ತುತ್ತಾ ಇದ್ರು. ಯಾವುದೇ ಒಂದು ಟ್ರೈನು ಒಂದು ದಿನಕ್ಕೆ ಒಂದು ಎರಡು ನಿಮಿಷ ಮೂರು ನಿಮಿಷಕ್ಕೆ ಒಂದೊಂದು ಟ್ರೈನ್ ಬರ್ತಾ ಇದ್ದು, ಎರಡು ನಿಮಿಷ ಮೂರು ನಿಮಿಷಕ್ಕೆ ಒಂದು ಟ್ರೈನ್ ಬರ್ತಾ ಇದ್ದು, ಒಂದೇ ಒಂದು ಸಣ್ಣ ಅಪಚಾರವೂ ಕೂಡ ಆಗಿಲ್ಲ.
ಇದೆ, ಅದು ಆಗ್ಬಾರ್ದು ಅನ್ನೋದಿದೆ. ಆದ್ರೂ ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ.
ನಾನು ಅಲ್ಲಲ್ಲ ಒಂದು ನಿಮಿಷ, ನಾನು ಕೂಡ ಏಳು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ನಾನಿಬ್ಬರೂ ಒಟ್ಟಿಗೆ ಮಂತ್ರಿಗಳಾಗೂ ಕೂಡ ಕೆಲಸ ಮಾಡಿದ್ದೀನಿ. ಈ ಥರದ ಅಪಚಾರದ ಕೆಲಸ ಒಂದು ಸಮಾಜವನ್ನು ಮತ್ತೊಂದು ಸಮಾಜದ ಮೇಲೆ ಎತ್ಕಟ್ತಕ್ಕಂಥದ್ದು ಒಂದು ಗೊಂದಲವಾದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇರೋದು ಅವ್ರ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ. ನಾನು ಸಿದ್ದರಾಮಯ್ಯನವ್ರಿಗೆ ನಿನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ವಿನಂತಿ ಮಾಡಿದ್ದೀನಿ, ನಿಮ್ಮ ಗೌರವದ ನಡವಳಿಕೆ ಏನಾಯಿತು? ದಿವಂಗ ದಿವಂಗತ ದೇವರಾಜ ಅರಸವ್ರಿಗಿನ್ನ ನೀವು ದೊಡ್ಡವರಲ್ಲ, ಎಲ್ಲ ಕುಳಿತುಕೊಂಡು ಮಕ್ಕಿಕ ಮಕ್ಕಿ ಒಂದು ವರದಿ ಮಾಡಿಸಿ ನೀವು ಬೇಕಾದಂಗೆ ಬರ್ಸ್ಕೊಂಡು ಇದನ್ನು ಮಾಡ್ತಕ್ಕಂಥದ್ದು ನಿಮಗೆ ಗೌರವ ತರೋದಲ್ಲ. ನಾನು ಒಂದು ಸಜೆಷನ್ ಕೊಟ್ಟೆ ಅವ್ರಿಗೆ, ಬೆಳಿಗ್ಗೆನೂ ಕೂಡ ಕೊಟ್ಟೆ, ನೀವೇನೂ ಮಾಡಬೇಡಿ, ನೀವೇ ಇನ್ನೂ ಮೂರು ವರ್ಷ ಇರ್ತೀನಂತ ಈಗಾಗಲೇ ಹೇಳ್ಕೊಂಡಿದ್ದೀವಿ, ನೀವೇನಾದ್ರು ಮಾಡಿ, ಮೂರು ವರ್ಷ ನಿಮ್ಮದೇ ಅವಧಿ ಇದ್ದರೆ ನೀವು ಇರಿ, ನಾ ಬೇಡ ಅನ್ನೋದಿಲ್ಲ. ಒಬ್ಬ ಯಾರಾದರೂ ಬುದ್ಧಿವಂತನ ಒಬ್ಬನ ಬೇರೆಯವನ್ನ ಇದನ್ನು ಈ ವರದಿಯನ್ನು ರಿಜೆಕ್ಟ್ ಮಾಡಿ ಹೊಸ ವರದಿಯನ್ನು ಮಾಡಿ ಮಾಡೋದಕ್ಕೆ ಅಪ್ಪಣೆ ಕೊಟ್ಟು ಟೈಮ್ ಕೊಟ್ಟು ಕೇವಲ ಒಂದು ಒಂದೂವರೆ ವರ್ಷದಲ್ಲೇ ಸಂಕ್ಷಿಪ್ತವಾಗಿ ಇವಾಗಲೇ ನಾವು ಸೆನ್ಸಸ್ಸು ಶುರು ಮಾಡ್ತಾ ಇದ್ದಾರೆ. ಭಾರತ ಸರ್ಕಾರ ಸಾರ್ವಜನಿಕ ಸೆನ್ಸಸ್ಸನ್ನು ಕೂಡ ಶುರು ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ ಇದನ್ನು ತಿರಸ್ಕಾರ ಮಾಡಿ ಮಾಡಿ ಅದಾದಮೇಲೆ ನಿಮ್ಮ ಕಾವಲ್ದಲ್ಲೇ ಈ ವ ಇನ್ನೊಂದು ಸಾರಿ ವರದಿ ತೆಗೆದುಕೊಂಡು ಮಾಡಿ. ಇವಾಗ ಮಾಡಿರ್ತಕ್ಕಂಥ ವರದಿ ಮಕ್ಕಿಕ ಮಕ್ಕಿ ಮಕ್ಮಲ್ ಟೋಪಿ ಆಗಿದೆ. ಜನರನ್ನು ತುಂಬ ದಿನ ಯಾಮಾರ್ಸೋಕ್ಕಾಗೋದಿಲ್ಲ, ಮತ್ತು ಇತಿಹಾಸದಲ್ಲಿ ಉಳ್ಕೋತೀರ. ಕೆಟ್ಟ ಚಾಳಿಯ ವ್ಯವಸ್ಥೆಯನ್ನು ಮಾಡಿ ನಾನು ಭಾರಿ ಒಳ್ಳೆಯವನಂತ ತಾವೇನು ಹೇಳ್ಕೊತಾ ಇದ್ದೀರಿ, ಇದಕ್ಕೆ ನೀವೇ ಎಲ್ಲ ಒಂದು ಕಡೆ ಅಪಚಾರವನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡ್ತಾಯಿದ್ದೀರಿ. ನಿಮ್ಮ ಕ್ಯಾಬಿನೆಟ್ನಲ್ಲಿ ಬಹುತೇಕ ಮಂತ್ರಿಗಳು ಹೇಳ್ತಾರೆ ಇದರ ಅವಶ್ಯಕತೆ ಇರಲಿಲ್ಲ, ಇದರ ಅವಶ್ಯಕತೆ ಇರಲಿಲ್ಲ, ಏನಕ್ಕೋಸ್ಕರವಾಗಿ ತರ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲ ಅನ್ನೋ ಮಾತನ್ನು ನಮ್ಮ ಹತ್ರನೇ ಮಾತನಾಡ್ತಾರೆ. ನಾನು ಸಿದ್ದರಾಮಯ್ಯನವ್ರಿಗೆ ಒಬ್ಬ ಆತ್ಮೀಯನಾಗಿ ಅವ್ರ ಜೊತೆಲಿ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಪಟೇಲ್ ಗೌರ್ಮೆಂಟ್ನಲ್ಲಿ. ಅದಕ್ಕೆ ನಂದು ಇಷ್ಟೇ ಸಲಹೆ, ದಯವಿಟ್ಟು ಭಾರತ ಸರ್ಕಾರ ಇಂಥ ಒಂದು ಸಣ್ಣ ಅಪಚಾರವನ್ನು ಕೂಡ ಮಾಡೋದಿಲ್ಲ. ಇದನ್ನು ತಿರಸ್ಕಾರ ಮಾಡಿ ಮತ್ತೊಂದು ವರದಿಯನ್ನು ಮಾಡಿಸಿ, ನೀಟಾಗಿ ಮಾಡಿಸಿ. ಯಾರಿಗೂ ಗೊತ್ತಿಲ್ದಿರ ಎಲ್ಲೋ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ನಿಮ್ಗೆ ಬೇಕಾದ ತಂಬ್ ಇಂಪ್ರೆಷನ್ನ ಇಟ್ಕೊಂಡು ಬರ್ಸ್ಕೊಂಡು ಈ ವರದಿಯನ್ನು ನಾನು ಅವ್ರಿಷ್ಟಿದ್ದಾರೆ ಇವ್ರು ಇಷ್ಟಿದ್ದಾರೆ ಅಂತ ಹೇಳ್ತಿರಲ್ಲ, ನಿಮ್ಮ ನೈತಿಕತೆ ಎಲ್ಲಿದೆ? ಇದು ಬೇಡ. ಆದ್ದರಿಂದ ಈ ವರದಿ ದಯಮಾಡಿ ತಿರಸ್ಕಾರ ಮಾಡಿ. ನಿಮಗೆ ಜಾತಿ ಗಣತಿ ಆಗಲೇಬೇಕು ಅನ್ನೋದಾದರೆ ಮತ್ತೊಂದು ವರದಿಯನ್ನು ಮಾಡೋದಕ್ಕೆ, ಜಾತಿ ಗಣತಿ ಮಾಡೋದಕ್ಕೆ ಆದೇಶ ಮಾಡಿ ಒಂದು ಒಂದೂವರೆ ವರ್ಷದಲ್ಲಿ ತರಿಸ್ಕೊಳ್ಳಿ. ಅದಾದಮೇಲೆ ಏನಿದೆ ಮಾ ಮಾ ಅದನ್ನು ತೀರ್ಮಾನ ಮಾಡಿದ್ರೆ ನಮ್ಮದೇನು ತಕರಾರಿಲ್ಲ. ಇದು ನೀವು ಮಾಡ್ತಾ ಇರ್ತಕ್ಕಂಥ ಸರ್ಕಾರವನ್ನು ಉಚ್ಚ ಕುರ್ಚಿಯನ್ನು ಉಳಿಸ್ಕೊಡೋದು ಮಾಡ್ತಕ್ಕಂಥ ಕುತಂತ್ರ ಆಗಿದೆ. ನಿಮ್ಮ ಹತ್ರ ದುಡ್ಡಿಲ್ಲ, ಅಭಿವೃದ್ಧಿಗೆ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಅನೇಕ ಬಿಲ್ಗಳು ಕೊಡೋಕ್ಕಾಗ್ದಿರ ಒದ್ದಾಡ್ತಾ ಇದ್ದೀರಿ, ಇನ್ನು ಮೇಂಟೆನೆನ್ಸ್ಗೆ ಆಗ್ತಾಯಿಲ್ಲ. ಯಾರ್ಯಾರಿಗೋ ತೊಗೊಂಡು ಬಂದು ಕ್ಯಾಬಿನೆಟ್ ರ್ಯಾಂಕನ್ನು ಕೊಟ್ಟು ಅದು ಎಷ್ಟು ಜನಕ್ಕೆ ನಿಮ್ಮ ಸರ್ಕಾರದಲ್ಲಿ ಕ್ಯಾಬಿನೆಟ್ ರ್ಯಾಂಕಿನ ಅನುಭವನ ಮತ್ತು ಇದನ್ನು ಪಡ್ಕೋತಾ ಇದ್ದಾರೋ, ಲಾಭವನ್ನು ಪಡ್ಕೋತಾ ಇದ್ದಾರೋ ಅದು ಕೂಡ ಮಾಹಿತಿ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರೆ, ನನಗೆ ನಾನು ನಿಮ್ಮನ್ನು ತುಂಬ ಹತ್ರದಿಂದ ಬಲ್ಲವನಾಗಿದ್ದವನು, ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡಿದಂಥವನು. ನೀವು ಇಂಥ ತಪ್ಪನ್ನು ಮಾಡಿ ಎಲ್ಲ ಒಂದು ಕಡೆ ನಾಲ್ಕು ಜನರ ಮಧ್ಯದಲ್ಲಿ ಖಳನಾಯಕರಾಗೋದಕ್ಕೆ ಅವಕಾಶ ಕೊಡಬೇಡ್ರಿ. ನಿಮ್ಮದೇ ಅಧಿಕಾರ ಇದೆ, ನೀವೇ ಮೂರು ವರ್ಷ ಮುಖ್ಯಮಂತ್ರಿ ಆಗಿರ್ತೀರಂತ ನೀವೇ ಘೋಷಣೆ ಮಾಡ್ಕೊಂಡು ನಮ್ಮದೇನು ತಕರಾರಿಲ್ಲ. ಇದನ್ನು ತಿರಸ್ಕಾರ ಮಾಡಿ ಹೊಸದಾಗಿ ತಾವು ಮಾಡಿ ಅದು ಜಾತಿ ಗಣತಿಯನ್ನು ಮಾಡಿದ್ರೆ ರಾಜ್ಯಕ್ಕೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಪಕ್ಷ ನನಗನ್ನಿಸ್ತದೆ ಜನ ನಿಮ್ಮನ್ನು ಯಾವ ರೀತಿ ಮನೆ ಕಳಿಸ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದರ ಪರಿಣಾಮದಿಂದ ಸಾವಿರಾರು ಲಕ್ಷಾಂತರ ಕುಟುಂಬಗಳಿಗೆ ಅನ್ಯಾಯ ಆಗ್ತದೆ. ನಿಜವಾದ ನೀಡಿ ಸಾರಿದ್ದಾರೆ, ಇದರ ಸವಲತ್ತನ್ನು ಪಡಿಬೇಕಾದಂಥ ಬಹುತೇಕ ಕುಟುಂಬಗಳೇನಿದೆ ಅವರಿಗೆ ಮಹಾಪರಾಧ ಮಾಡ್ತೀರಿ. ಆ ಮಹಾಪರಾಧ ಮಾಡೋದಕ್ಕೆ ತಾವು ಯಾವುದೇ ಕಾರಣಕ್ಕೆ ಚಿಂತನೆ ಮಾಡಬಾರ್ದು. ಇದನ್ನು ಪುನರ್ ಪರಿಶೀಲನೆ ಮಾಡಿ ಈ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೆ ನೀವು ಜಾತಿ ಗಣತಿಯನ್ನು ಯಾರನ್ನಾರು ಒಳ್ಳೆಯವ್ರನ್ನ ಹಾಕಿ ನೀವು ಮಾಡಿಸೋದು ಒಳ್ಳೆಯದು. ಇದನ್ನು ತಿರಸ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಇನ್ನೊಂದು, ಈ ಅವರಿಗೆ ಯತ್ನಾಳ್ ಅವರನ್ನ ಕೊಲ್ಲುವ ಪ್ರಯತ್ನಕ್ಕೆ ಒಂದು ಅವರಿಗೆ
ನಾನು ನಾನು ಕೂಡ ನಿಮ್ಮ ಇದ್ರಲ್ಲಿ ನೋಡಿದೆ, ಆ ಥರ ಯಾರಾದರೂ ಮಾಡದೆ ಆದರೆ ನನಗನ್ನಿಸ್ತದೆ ಅದಕ್ಕಿಂತ ಪಾಪದ ಕೆಲಸ ಮತ್ತೊಂದಿರೋದಿಲ್ಲ. ಕೆಲವರು ಭಾವನೆಗಳನ್ನು ವ್ಯಕ್ತಪಡಿಸ್ಬೇಕೋ ಬೇಡವೋ ಅನ್ನೋದಿಲ್ಲ ಮಾತಾಡಿದ್ದಾರೆ. ಅದಕ್ಕೆ ಯಾರ ಹಕ್ಕು ಇನ್ನೊಬ್ಬನ ಜೀವ ತೆಗಿತಕ್ಕಂಥದ್ದು ಯಾರಿಗೆ ಏನು ಅಧಿಕಾರ ಇದೆ? ನಾವ್ಯಾರು ಇನ್ನೊಬ್ರ್ಯಾರು? ಈ ಪಾಪದ ಕೃತ್ಯಕ್ಕೆ ಕೈ ಹಾಕ್ದಾಗೆ ಸರ್ಕಾರ ಕ್ರಮ ವಹಿಸಬೇಕು ಅಂತ ಅವ್ರು ಎಷ್ಟೇ ದೊಡ್ಡವರಾದರೂ ಅವ್ರ ಮೇಲೆ ಕ್ರಮ ತೆಗೆದುಬೇಕು.
ಆದ್ರೆ ಇನ್ನುವರೆಗೂ ಅದ್ರ ಬಗ್ಗೆ ಯಾವುದೇ ಕ್ರಮ ಆಗಿಲ್ಲ ಅನ್ನೋದು.
ಒಂದು ಮಾಹಿತಿ ಏನಿದೆಯೋ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಜಾಸ್ತಿ ಇದಾಗಿಲ್ಲ.
ಯಾಕಂದ್ರೆ ವಿಡಿಯೋ ವಿಡಿಯೋನು ಬಂದಿದೆ, ಆಡಿಯೋನು ರಿಲೀಸ್.
ಯತ್ನಾಳ್ ಅವರು ಒಬ್ಬ ನುರಿತ ಹಿಂದುತ್ವ ಇರ್ತಕ್ಕಂಥ ಒಬ್ಬ ನಾಯಕರು, ನನಗೂ ಕೂಡ ಆತ್ಮೀಯರು. ಹಾಗಾಗಿ ಅಂಥ ಪಾಪದ ಕೆಲಸಕ್ಕೆ ಕೈ ಹಾಕಿದ್ರೆ ಸುಟ್ಟು ಹೋಗ್ತಾರೆ, ಅದಾಗೋದಕ್ಕೆ ಅವಕಾಶ ಮಾಡಬೇಡ್ರಿ ಅಂತ ಎಷ್ಟೇ ದೊಡ್ಡವರಾದರೂ ಕೂಡ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು.
ಈಗ ರೈಲ್ವೆಗೆ
ಬೋಲಿ
एक और सवाल रेलवे के लिए, जैसे एक आपका ये मॉडल स्टेशन बनाने का जो पिछले बार आपने कहा था सेंट्रल को।
ಬೋಲಿ. अब क्या वो था, डी पी आर बंद को भेजा था, मुझे अभी बताया, इसलिए थोड़ा टेक्निकली प्रॉब्लम है बहुत, ये वो कहे किसको मुझे बताया, इसलिए मैं उसको बोल को क्या है भेजिए मुझे, मैं बड़ा साहब के पास बात कर को कैसा करना क्या करना मैं चिंता कर को करेंगे कर को मैं उसको बता को।
ಸರ್, ಈಗ ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ
कब तक एक्सपेक्ट कर सकते हैं?
अभी दो पंद्रह बीस मिनट में आपके मैं दिल्ली जाने की तरफ बाद में उसको कैसा करना है करना है के
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ಅವ್ರು ಬಂದ್ಕೊಂಡು ತಗೊಂಡು ಹೋಗಿದ್ದಾರೆ. ಆದ್ರೆ ತಟಸ್ಥ ಇರುವಂತಹ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಅಪ್ಪ ಒಂದು ನಿಮಿಷ ತಾಳಪ್ಪ. ಪಕ್ಷ ಹೆಮ್ಮರವಾಗಿ ಬೆಳೆದಿದೆ, ಪಕ್ಷದಲ್ಲಿ ಬಹುತೇಕ ನಾಯಕರಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರುಗಳು ಏನು ತೀರ್ಮಾನ ತಗೋತಾರೋ ಅದೇ ಫೈನಾರ್ ಆಗ್ತದೆ. ಸಣ್ಣ ಪುಟ್ಟ ಇಲ್ಲಿ ಏನೇನೋ ಇರ್ತವೆ, ರಾಷ್ಟ್ರೀಯ ನಾಯಕರು ಅದನ್ನು ಸರಿ ಮಾಡ್ತಾರೆ. Thank you.